ಬಂದವ್ರು ನೋಡ್ರಿ ಅವರು, ಆ ಪಕ್ಕದವರೆಲ್ಲ ನೆಲಮಲ್ ಕಡೆಯಿಂದ ಬಂದಿದ್ರಂತೆ. ನಮ್ಮ ಅಪ್ಪಂಗೆ ದನ ಮೇಸದಾಗ ಬಂದ್ಬಿಟ್ಟು ನಮ್ಮ ಅಪ್ಪಂಗೆ ಎಷ್ಟು ಚೆನ್ನಾಗೈತೆ ಅನ್ನೋದಕ್ಕೆ ನಮ್ಮ ಅಪ್ಪ ಫುಲ್ ಜೋಶಾಗಿ ನಗ್ತಾನೆ.
ನನ್ ಮಗ್ಳ
ಅಲ್ಲಡಮ್ಮ ಅಲ್ಲಿ ನಿಂದೋಡ
ಅಲ್ಲ, ಗುಂಡಾಡ್ಸ ಗುಂಡ.
ಎಷ್ಟು ಸ್ಟೈಲ್ ಚೆನ್ನಾಗದ ಅಂಕಲ್ ಅಂತ ಅಂತಾರೆ. ಯಾವ ಆ್ಯಂಗಲಿಂದ ಚೆನ್ನಾಗದಪ್ಪ ನಿನ್ನ ಸ್ಟೈಲು?
ಹಿಂದಗಡೆ ನೋಡೋದ ಬರ್ಲೆ, ಹಿಂದಗಡೆ ಎಲ್ಲ ಕೊತ್ತಿಸ್ಬಿಟ್ಟವ್ರೆ ಎಲ್ಲ ಬೋರ್ಡ್ ಬೋರ್ಡ್ ಅದಿನ್ನೆರಡು ಕುಡ್ದ್ಬಿಟ್ಟು ಏನೇ ಅದಿ.
ಗಾಯ್ಸ್, ಇದು ಒಂದೇ ದಿವಸದ ಎಳ್ಳೆ ಒಳಗು.
ಹ್ಮ್
ಇವತ್ತು ಇವಾಗ ನೆನ್ನೆ ಇಂಡಿ ಬಸ್ ತರಲಿಲ್ಲ, ಇವಾಗ ಇಂಡಿ ಬಸ್ ತರಕೋಬೇಕು ದನಿಗೆ.
ಹ್ಮ್
ನೆನ್ನೆ ದ್ಯಾಮಳ ರಜಾ ಕೊನೆ ಬುಧವಾರ ತಿಂಗಳಲ್ಲಿ.
ಇವತ್ತು ಕೇಳ ಮೇಲೆ ರಜಾನ ಏನೋ ಗುರುವಾರ.
ಇವತ್ತು ತೆಗ್ದಿರ್ತಾರೆ.
ಫೋನ್ ಮಾಡಿ ಈಗ.
ಇಲ್ಲ ಕಾಸು ಪೈಸಾ.
ಹ್ಮ್
ದನ ಅನ್ಬಿಡಕಣಲ್ಲ ಈಗ ಹಸುವನ್ನ.
ಹ್ಞೂ ಹಸು. ಹ್ಞೂ ಎಲ್ಲ ನಮ್ಮ ಕಡೆ ಹಂಗೆ ರೂಢಿ ಮಾಡ್ಯಾರ. ನೀವು ಹೆಂಗೆ ಚಿಕ್ಕ ವಯಸ್ಸಿನ ದನ ದನ ಅಂತ ದನ ಕಾಯಕ್ಕೆ ಹೋಗಿ ದನ ಕಾಯಕ್ಕೆ ಹೋಗು ಅಂತೀರ, ದನ ಅಂತ ಬರ್ತದೆ ಬೈಗೆ.
ಹ್ಮ್ ಹಸ್ಕೊಳ್ ಕೊಡೋದು ಹಸ್ಕೊಳ್.
<laughs> ನಾನೇನು ಮಾಡಲಿ ಅದಕ್ಕೆ? ಹಸ್ಗಳು ಹೋಗ್ಕೊಂಡು ಅಂದ್ರೆ ಹೇಳ್ಕೊಡ್ಬೇಕಾಯ್ತು ಫಸ್ಟೇ ನೀನು.
ಹ್ಮ್ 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 ನನಗಿಲ್ಲ.
ನನಗೆ ಹೇಳ್ಕೊಡ್ತಿ ಜ್ಞಾನ ಮನೇಲ್ವ ಏನಿಲ್ಲ.
ಅದು ಹೇಳು ನಿಮ್ಮ ಅಪ್ಪಂಗೆ, ನನ್ಗೆ ಹೇಳು, ನಾನು ಬುದ್ಧಿ ಕಳ್ಸೋಷ್ಟು ಕಳ್ಸಿದ್ದೀನಿ.
ಹ್ಞೂ ಹೇಳ್ಬಿಡ್ತಾರೆ. ನನ್ನ ಹತ್ರ ಜಾಸ್ತಿ ಮಾತಾಡ್ರೆ ಏನಿಲ್ಲ.
ಏನು ಮಾಡ್ಬಿಡ್ತಿ?
ಹ್ಞೂ ನೋಡ್ತಿ.
ಒಡೆ ಹಾಕ್ತಿ.
ಹ್ಞೂ <laughs> ಬೈ ಎಲ್ಲ ಕಾಸು ಎಷ್ಟೇ ತಗೊಳಲ್ಲಪ್ಪ ಇಲ್ಲದಪ್ಪ.
ಕಾಳ ನೋಡ್ಕೊ, ಕಾಳ.
ಬಿಲ್ಲ ಸಮೇತ ಲೆಕ್ಕ ಬರ್ಸ್ಲೇನು, ಆಮೇಲೆ ಕೊಡ್ತೇನು.
ಹ್ಞೂ
ಏನು ಬಿಡತ್ತಾಳಪ್ಪ.
ಬೇಡ, ನಾನು ಲೆಕ್ಕ ಬರ್ಸ್ಕೊತೀನಿ ಬಿಡು.
ಅಲ್ಲ, ನನ್ನ ನಂದೇನೆ, ನೀವೇನು ಹಾಲಿನ ಬಿಲ್ ಕಟ್ ಮಾಡಿಬಿಡ್ರಿ.
ನೀನು ಯಾವ್ದಪ್ಪ ಯಾವ್ದಪ್ಪ ನಿನ್ನ ಕಾಸು ನಾವು ಕೊಡ್ದಂಗೆ ಆಗ್ತದೆ ನಮ್ಮ ಅಲ್ಲೋಡಮ್ಮ.
ಎಲ್ಲ ಕಾಳು ಕೊಟ್ಟಿದ್ದೀರಾ
ನಿಂದ
ನಾನು ಬರೋದೆಲ್ಲ ಅಮ್ಮಂಗೆ ಕೊಡ್ತೀನಪ್ಪ.
ಎಲ್ಲ.
ಕೇಳಮ್ಮ, ದಿನ 50 ರೂಪಾಯಿ ನಾನು ಅಮ್ಮನ ಹತ್ರ ಲೆಕ್ಕ ಬರ್ಸಿದ್ದೀನಿ. ಡೈಲಿ 50 ರೂಪಾಯಿ, ವಾರಕ್ಕೆ 5 ದಿವಸ, 5 5 25, 250 ರೂಪಾಯಿ ವಾರಕ್ಕೆ ನನಗೆ ಪಾಕೆಟ್ ಮನಿ.
ಏನು 50 ರೂಪಾಯಿ?
ನಾನು ದಿನಕ್ಕೆ ನಮಗೇನು ಖರ್ಚಿರಲ್ವಾ?
ಆಯ್ಕತೀನಿ
ಮನೆಗೆ ನಾಷ್ಟ ತಗೊಂಡೋಗಲ್ವಾ?
ನಾಷ್ಟ ತಗೊಂಬಿಟ್ರೆ ಅಲ್ಲೇನೋ ತಿನ್ಬೇಕು ಅನ್ಸದಪ್ಪ.
ಹ್ಞೂ.
ಹ್ಞೂ ನೋಡ, 50 ರೂಪಾಯಿಗೂ ಹಿಂದೆ ಮುಂದೆ ನೋಡ್ತೀರಾ?
ನೆಂಚ್ಗೆ ಬೇಕಾ ನೆಂಚ್ಗೆ? ಹ್ಞೂ ಹ್ಞೂ 50 ರೂಪಾಯಿ ಅವತ್ತು ನಮ್ಗೆ ಇಲ್ದಿದ್ರೆ ಇದ್ದಿದ್ರೆ ಏನು ಮಾಡ್ಬಿಡ್ಬೇಕಾಯ್ತು
ಹ್ಞೂ ಹಾಂ ಇದ್ದಿದ್ರೆ ಏನು ಮಾಡಿ 50 ರೂಪಾಯಿಗೆ ಏನಪ್ಪ ಬರ್ತದೆ ಇವತ್ತಿನ ಕಾಲದಾಗ 50 ರೂಪಾಯಿಗೆ?
ಆವತ್ತಿನ ಕಾಲದಾಗ ಅಷ್ಟೇ ಅಪ್ಪ.
ಹ್ಞೂ
ಎಲ್ಲಿ ಸಿಕ್ಕಿತ್ತು 50 ರೂಪಾಯಿ ನಿಮಗೆ?
100 ರೂಪಾಯಿ ಆ ಮರ.
<laughs> ಇವತ್ತು ಸಿಕ್ತಾ? ಹಾಂ
ಆ ಚಿಕ್ಕ ಹುಡುಗನಲ್ಲಿ ನಿನಗೆ ಪಟಾಕಿ ಕೊಡಿಸು ಪಟಾಕಿ ಕೊಡಿಸು ಅಂತಿದ್ದೆ.
ಅಯ್ಯೋ ನೀನು ಯಾವ್ದೋ ಹೋಗಿ ಇವಾಗ ಫ್ಲ್ಯಾಶ್ ಬ್ಯಾಕ್ ತೆಗಿಬೇಡ ನಂಗೆ 20 ವರ್ಷದ ಹಿಂದಿನ ತಮ್ಮ ಕೊಡಪ್ಪ ಇಲ್ಲಪ್ಪ, ಲೆಕ್ಕ ಬರ್ಸ್ಕೊಂಡು ಬಿಲ್ತಾ ಮತ್ತೆ ನಮ್ಮಲ್ಲಿ ಹಾಕಿವಂತೆ.
ಯಾವ ಪಟಾಕಿ
ಮತ್ತೆ ನೀರು ನನ್ನ ಗಾಡಿ ತಮ್ಮಲ್ಲ ನಡ್ಕೊಂಬಂದಿದ್ದಪ್ಪ, ಅಲ್ಲಿ ಯಾರು ಹೇಳಿ ತೋರ್ಸ್ಕೊಂಡ್ರೆ ಆಗಿತ್ತು.
ಯಾರನ.
ಏ ಹಂಗೆ ನೀರು ತಗೊಂಡು ಹೋಗಪ್ಪ.
ಇವಾಗ ಅವಳಿಗೆಲ್ಲೋ ಬಾಕ್ಸ್ದು ಇದ್ರ ಆಡ್ಕೊಂಡು ತುಂಬಿಕು ಅಂತ.
ಮತ್ತೇನು?
ಗೈಸ್ 1 ಕಿಲೋಮೀಟ್ರ್ ಐತಿ ಮನೆ ತಗ ನಡ್ಕೊಂಡು ಹೋಗ್ಬೇಕು, ಗಾಡಿ ತಗೊಂಡು ಹೋಗಕ್ಕೆ ಇಂಡಿ ಬಸ್ ತರಬೇಕು ಹಸ್ಗಳಿಗೆ.
ಏ ಇದು ಟಾನಿಕು
ಏನು ಟಾನಿಕು
ಅಲ್ಲಿ ಮೆಡಿಕಲ್ಗೆ ಹೋಗು, 1 ಲೀಟರ್ ಟಾನಿಕ್ ಕೊಡ್ರಿ.
ನನಗಲ್ಲಿ ಗೊತ್ತಿಲ್ಲ, ಫೋನ್ ಮಾಡ್ಕೊಡ್ತೀನಿ ಹೇಳ ಅವ್ರಿಗೆ. ಗೈಸ್ ಇಂಡಿ ಬುಸ ತ್ಯಾಮಂಡ್ಲಿಗೆ ಹೋಗ್ಬೇಕು ಇವತ್ತು. ನಮ್ಮ ಮಿಡಲ್ ಕ್ಲಾಸ್ ಮನೆಯಲ್ಲಿ ಯೂನಿವರ್ಸಲ್ ಸ್ಕ್ಯಾಮ್ ಮಾಡೋದು ಹೇಳ್ಕೊಡ್ತೀನಿ ಬರ್ರಿ. ಹೆಂಗೆ ಮನೆಗೆ ಖರ್ಚು ಕಾಸು ಕೊಡಲಿಲ್ಲ ಅಂತಂದರೆ ನಾನು ಮುಂಚೆ ಹೆಂಗೆಲ್ಲ ಸ್ಕ್ಯಾಮ್ ಆಗ್ತಿದೆ ಮನೆಗಳಲ್ಲಿ ಅಂತ ತೋರಿಸ್ತೀನಿ ಬರ್ರಿ. ಇವಾಗ ಇಂಡಿ ಬುಸ ತರಕ್ಕೆ ಹೋಗ್ತೀನಿ ಅಂತ ನೋಡ್ತೀವಿ ಬರ್ರಿ. ಇಂಡಿ ಬುಸ ತರಕ್ಕೆ ಹೋಗ್ಬೇಕಾರೆ ಮುಂಚೆ ಎಲ್ಲ ಹೆಂಗೆ ಹೆಂಗೆ ಸ್ಕ್ಯಾಮ್ ಹಾಕಿ ಮನೇಲಿ ಖರ್ಚು ಕಾಸು ಕೊಡ್ತಿರ್ಲಿಲ್ಲ ನನಗೆ. PUCಲೆಲ್ಲ ಇದ್ದಾಗ ಕಾಸೇ ಕೊಡ್ತಿರ್ಲಿಲ್ಲ. ಬಾಕ್ಸ್ ಹಣ್ಣು ತಿಂದಾಗ ತಿಂದಾಗ ಅಲ್ಲಿ ಇಲ್ಲಿ ಹಾಳು ಮುಳು ಹಾಕೊಂಡು ತಿನ್ಬಿಡ್ತಾನೆ ಅಂತ 10 ರೂಪಾಯಿ ಕೊಡ್ತಿರ್ಲಿಲ್ಲ ಅನ್ಕೊಂಬಿಡ್ರಿ.
ಹಾಂ,
ಮಾಮೂಲಿ ಇಂಡಿ ಒಂದು ಬೂಸ
ಒಂದು ಹಿಂಡಿ ಒಂದು ಬೂಸ. ಇನ್ನೇನು?
ಏನಿಲ್ಲ. ಏನು ರೇಟು?
1450 ಬೂಸ.
ಏನು ಬೂಸ? ಹಾಂ ಇಂಡಿ.
ಹಿಂಡಿ 1150.
ಹಾಂ ಆಯ್ತು, ಇದಾಕು ಬಿಲ್ ಹಾಕು.
ಇಂಡಿಲ್ 100 ರೂಪಾಯಿ ಜಾಸ್ತಿ ಬರ್ಬೇಕು ನೀನು.
ಏ ಇಲ್ಲ,
ಏಯ್ ಮಾಮೂಲಿ ಬರೋದೆಲ್ಲ ಅಂಗಡಿಗೆ.
ನಿಮ್ಮ ಅಪ್ಪಂಗೆ ಗೊತ್ತಾಗೋತದೆ,
ಇವಾಗ ಗೊತ್ತಲ್ಲ ಬಿಡ್ರಿ, ಇನ್ಮೇಲೆ ಗೊತ್ತಾರ ಏನ್ ಬಂತು, ಮುಂಚೆ ಗೊತ್ತಾತಿರಲಿಲ್ಲ ಅಷ್ಟೇ.
ನಿಮ್ಮ ಅಪ್ಪಂಗೆ ಗೊತ್ತಾಗೋತದೆ.
ವಿಡಿಯೋ ಗೊತ್ತಿರ್ಲಿಂದ ಮಾಡಿ ಯೂನಿವರ್ಸಲ್ ಸ್ಕ್ಯಾಮ್ ಮುಂಚೆ ಮಾಡ್ತಿದ್ದದು. ಐಸ್ ಇಂಡಿ ಇಲ್ಲ ಬೂಸ್ಟಲ್ಲಿ 100 ರೂಪಾಯಿ ಸ್ಕ್ಯಾಮ್.
ಎಷ್ಟು ಬರಿಬೇಕಪ್ಪ?
ಒಂದು ಇಂಡಿಲಿ 100 ರೂಪಾಯಿ ಜಾಸ್ತಿ ಬರ್ರಿ ಅಂದ್ರೆ ಬೂಸ್ಟಲ್ಲಿ ಜಾಸ್ತಿ 100 ರೂಪಾಯಿ ಬರ್ರಿ, ಎರಡರಾಗ ಒಂದು
100 ರೂಪಾಯಿ ಜಾಸ್ತಿ ಬರ್ಕೊಡ್ಬೇಕಾ? ಹಾ ತಗೋ.
ಬರ್ದ್ಬಿಟ್ಟು ಬಿಲ್ಲು ನೀನೇ ಬರ್ದಿರೋದು, ಫೋಟೋ ತಗೊಂಡು ನಮ್ಮ ಅಪ್ಪಂಗೆ ಕಳಿಸ್ಬಿಡು.
ಇದು ಒಂದ್ ಬೂಸ, ಒಂದ್ ಚಕ್ಕೆ ಬೂಸ, ಇನ್ನೇನ್ ಬೇಕು?
ಏ ಬರೀ ಬೂಸ ಒಂದು ಇಂಡಿ. ನಮಸ್ಕಾರ ಅಣ್ಣ.
ಅಷ್ಟೇನಾ?
ಹಾಂ ಹಾಂ,
ಮಂಜಣ್ಣಂದು ವಿಡಿಯೋ ನೋಡಿ ನೋಡಿ ಸಾಕಾತದ ನಮ್ಗಂತ.
thank you so much. ಹಾಗೆ ಹೇಳ್ರಿ ಪಟ್ಟಂತ ಬರ್ತೀನಿ ಅವ್ರಿಗೆ ಸಾಮಾನ್ ದಿಕ್ಕಕ್ಕೆ.
ಬೆಟ್ಟ ಹತ್ತನೇ ಸೈಕಲ್ ಹೊಡಿತಾನೆ.
ಹಾಂ ಗೈಸ್ ನೋಡ್ರಿ, ನಾನು ಮಾಡ್ತೀನಿ ಮುಂಚೆ ಸ್ಕ್ಯಾಮು. 1150 ರೂಪಾಯಿ ಇಂಡಿ, 1450 ರೂಪಾಯಿ ಬೂಸ, 100 ರೂಪಾಯಿ ಎಕ್ಸ್ಟ್ರಾ ಬರ್ಸಿದ್ದೀನಿ. ಆ 100 ರೂಪಾಯಿ ಏನು ಕೇಳ್ರಿ ನನಗೆ? ಆ 100 ರೂಪಾಯಿನ ಒಂದು ವಾರ 15 ದಿವಸ ಮೇಂಟೈನ್ ಮಾಡೀನಿ. ನನಗೂ ಇವ ಹೆಂಗು ಅಟ್ಯಾಚ್ಮೆಂಟ್ ಮುಂಚೆ ಬಿಲ್ ಹಾಕ್ತಿರಲ್ಲ ಡೈರೆಕ್ಟ್ ನನಗೆ. ನಮ್ಮ ಅಪ್ಪಂಗೆ ಸ್ಕ್ಯಾಮು, ನಮ್ಮ ಅಪ್ಪಂಗೆ. ಗೈಸ್ ನಮ್ಮ ಅಪ್ಪ ಅಮ್ಮ ದನ ಮೇಸ್ಕೊಂಬಂದ್ರು. ಇವಾಗ ಈ ಸ್ಕ್ಯಾಮ್ನ ಎಕ್ಸ್ಪ್ಲೋರ್ ಮಾಡಮ್ರಿ. ಈ ಸ್ಕ್ಯಾಮಿಗೆ ಹಾಕಿರೋ ದುಡ್ಡು 100 ರೂಪಾಯಿ ಹಾಕಬೇಕು ಅಪ್ಪನ ಹತ್ರ. ಹಾಂ ಆರಾಮ ಅಯ್ಯಪ್ಪ. ತಗ ಇಂಡಿ ಬಸ್ ಬಿಲ್ಲು.
ಹೆಂಗಲ್ಲ ಇಷ್ಟೊಂದು?
ಏನು ಇಷ್ಟೊಂದು ಇಂಡಿ ಬೂಸ ಇನ್ನೇನು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
1000 ರೂಪಾಯಿ ಹಿಂಡಿ.
ಹ್ಞೂ 1000 ರೂಪಾಯಿ ಫೋನ್ ಮಾಡು, ನಿಮ್ಮ ತಾತ ಕೊಡೋದು 1000 ರೂಪಾಯಿಗೆ. ಅಲ್ಲೋಡಮ್ಮ, ನೀನು ಹಾಕಂತ ತಾಂಬಂತ ಹೇಳಿದ್ರೆ ತಾನೇ ತಾಂಬಂದಿದ್ದೀನಿ. ಇವಾಗ ಕೊಡ್ಸೋದು ಬಿಡೋದು ನಿನ್ನ ಜವಾಬ್ದಾರಿ, ಇಲ್ಲಾಂದ್ರೆ ಬೀಳ್ತಾವ ಪತಾಸು. ಹಂಗೆ ನಂಗೂ ಸೇರ್ಕೊಂಬಿಟ್ಟು ನಿನ್ ತಡೆಗೇನೆ. ಹಾಂ ತಲೆಗೇನೆಲ್ಲ ಧೂಳಲ್ಲಿ ತುಂಬ್ಕೊಂಬಂದಿದ್ದೀನಿ.
ಬಿಡ್ಕೊ.
ಕೊಡಪ್ಪ ಇಲ್ಲಿ ಬಾ, ಟೈಮ್ ಆಯ್ತಾನೆ, ಇದಕ್ಕೆ ಹೋಗ್ಬೇಕು ನೆನ್ಮಗಕ್ಕೆ ಫಿಲಮ್ ನೋಡೋಕೆ ಹೋಗ್ತಾ ಇದೀವಿ, ಪಿಕ್ಚರ್ ನೋಡೋಕಲ್ಲ.
ಹೋಗಲ್ಲ, ಈಗಲೇ 6,500 ಆಯಿತು.
ಏನು ಕೊಯ್ತು 6,500?
ಕುರಿ ಮರಿ ಸತ್ತಾಯ್ತು.
ಹಿಂಗೆ ಕುರಿ ಮರಿ ತಾಂಬ ಅಂತ ಹೇಳಿದ್ರ ಗೈಸ್, ಒಂದು ಕುರಿ ಮರಿ ಟಿಕೆಟ್ ತಂತ್ರ ಮನೆಗೆ. ನಮ್ಮ ಅಮ್ಮ ಇವಾಗ ಅದು ನೋಡ್ಬಿಟ್ರೆ ಕಣ್ಣಲ್ಲಿ ನೀರು ಬರ್ತದೆ, ಅದಕ್ಕೆ ತಗೊಂಡು ಹಿಂದೆ ಇಕ್ಬಿಟ್ಟಿದ್ದೀನಿ, ಅದೆಲ್ಲ ತೋರ್ಸೋದು ಬೇಡ. ಒಂದು ಕುರಿ ಟಿಕೆಟ್ ತಗೊಂಡು 4 ತಂದಿತ್ತು ಜೋಳ ಮಾರಿದ ಕಾಸಾಗೆ 35,000 ಕೊಟ್ಟು ಹಾಳು ಮಾಡ್ದೆ ಒಂದ ಹೋಗು. ಹೇಳ್ದೆ ಬೇಡ ಕಣಪ್ಪ, ಅತ್ಯಾಸೆ ಬೀಳ್ಬೇಡ, ನಾಳೆ ಎರಡು ಎರಡು ತಂಬ ಮೊದ್ಲಂಗೆ ಅಂತ.
ಹ್ಞೂ.
ಕೊಡಿಲ್ಲ ನಂಗೆ ಇವಾಗ ನನ್ನ ಕಾಸು ಕೈಯಿಂದ ಹಾಕೊಂಡಿದ್ದೀನಿ 2,700. ಇಷ್ಟೇ. ನೆಕ್ಸ್ಟ್ ಇವಾಗ ಹಾಲು ಹಾಕ್ಬಿಟ್ಟು ನೆಕ್ಸ್ಟ್ ಏನೋ ಒಂದು ಪ್ಲಾನ್ ಮಾಡಿದ್ದೀನಿ, ಒಂದು ಆಟ ಆಡಿಸ್ತೀನಿ ಎಲ್ಲಾರ್ಗು ಇಬ್ರಿಗೂ. ನಿನ್ಗೂ ಆಟ ಆಡಿಸ್ತೀನಿ, ನಿಂಗೂ ಆಟ ಆಡಿಸ್ತೀನಿ. ಆಟ ಆಡ್ತೀನಿ ರೆಡಿನಾ ಆಟ ಆಡೋಕೆ?
ನಮ್ದು ಯಾವುದೋ ಆಟ ಬೇಡ, ಹೋಗು.
ಓಯ್ ಎದ್ ಗುದ್ರೆ ನೀನು ಇವಾಗ ಮನೆಗೆ ಬಿಡ್ತೀವಿ ಇವಾಗ.
ಗುದಿಗೆ ಹೋಗು.
ಹಾಂ ಒಳ್ಳೆ ಸೊಂಟ ಮಾಡು, ಸೊಂಟ ಅಂತ ಕೆಲಸ ಏನಪ್ಪ ಮಾಡಕ್ ಹೋಯ್ತಿ ಹೊಲ್ದ ಹತ್ರ.
నాకు ಯಾಕೋ ಸೊಂಟ ನೋವು ಬಂತು. ದನ ಮೇಕೆ ಕೂತಿತ್ತವ ಇರ್ತಾವ.
ಓಡಾಗ ದನ ಮೇಲೆ ಓಡ್ಸೋದಕ್ಕೆ ಸೊಂಟ ಹೋಗ್ಬಿಡ್ತಾ.
ಏನು?
ಇಬ್ರು ಒಂದೇ ತಟ್ಟೆ ತಿಂದ್ರೆ ಇಬ್ಬಿಬ್ರು ಸಪ್ರೇಟ್ ಸಪ್ರೇಟ್ ತಿಂದಿರ್ತೀರಾ? ಅಷ್ಟು ಗೊತ್ತಾಗಲ್ವಾ? ಹಾ ಒಂದೇ ತಟ್ಟೆಗೆ ತಿಂದ್ರಮ್ಮ?
ಹ್ಞೂ.
ಒಂದೇ ತಟ್ಟೆಗೆ ನೀನು ಅಪ್ಪಂಗೆ ತಿನ್ಸು, ಅಪ್ಪ ನಿಂಗೆ ತಿನ್ಸ್ಲಿ.
ಬೇಡವ ಮತ್ತೀಗ.
ತಿಂತೀನಪ್ಪ, ನೀನು ರೆಡಿನಾ?
ಹ್ಞೂ ಹ್ಞೂ, ನೀನು ತುಂಬ್ತಿ.
ನೋಡಲ್ಲ ಅಮ್ಮ, ಅಪ್ಪ ರೆಡಿ ಅಂತ ಕಣಮ್ಮ.
ಹ್ಞೂ, ತುಂಬ ರೆಡಿ ಇದ್ದಿ. ಹ್ಞೂ ಹ್ಞೂ.
ತಿನ್ಬಿಟ್ಟು ರೆಡಿ ಆಗಿರಿ ಫಸ್ಟು, ಆಮೇಲೆ ನಾನು ಆಟ ಆಡಿಸ್ತೀನಿ. Guys, this is scam. ಮುಂಚೆ ಎಲ್ಲ ಏನು ಮಾಡ್ತಿರ್ಲಿಲ್ಲ, ಆವಾಗ ಮಾಡಿನ ಅಷ್ಟೇ. 100 100 ರೂಪಾಯಿ. ಇವಾಗೆಲ್ಲ ಮಾಡಲ್ಲ ಗೊತ್ತು, ಬುದ್ಧಿ ಬಂದೈತೆ, ಏನು ಖರ್ಚು ಮಾಡಲ್ಲ ಅಂತ ಕೇಳ್ತೀನಿ ನಾನೇ ಏನಾದ್ರು ಬೇಕು ಅಂತಂದರೆ. ಮುಂಚೆ ಕೊಡ್ತಿರ್ಲಿಲ್ಲ, ಅವಾಗ ಮಾಡ್ತಿದ್ದೆ. ನಾನು ಒಬ್ಬನೇ ಅಂತಲ್ಲ, ಎಷ್ಟೊಂದು ಜನ ಮಿಡಲ್ ಕ್ಲಾಸ್ಗಳು ಮನೆಗೆ ಮಾಡಿರ್ತೀರಾ, ತಲೆ ಕೆಟ್ಕೊಳಂಗಿಲ್ಲ, ಅವೆಲ್ಲ ನಮ್ಗೆ ಗೊತ್ತು. ನಮ್ಮ ಫ್ರೆಂಡ್ಸ್ ಎಷ್ಟೊಂದು ಜನ ಮಾಡೋರೆ. ಈ ಥರ ಎಲ್ಲ 10 ರೂಪಾಯಿ 20 ರೂಪಾಯಿ ಉಳ್ಸೋಕೆ ಬೇಜಾನ್ ಜನ ಕೆಲಸಗಳು ಮಾಡಿರ್ತೀವಿ, ಯಾರು ಹೇಳ್ಕೊಳಲ್ಲ. ನಾನು ತೋರಿಸ್ತೀನಿ ಇವಾಗ ಲೈವಲ್ಲಿ. ಈ ಥರ ಅಂಗಡಿಗಳು ಹೋದಾಗ ಏನಾದ್ರು ಹೋದಾಗ ಸ್ವಲ್ಪ ಜಾಸ್ತಿ ಹೇಳ್ಬಿಡೋದು, ಇನ್ನು ಮಿಕ್ಕಿದ್ದು ಎತ್ಕೊಂಡ್ಬಿಡೋದು, ಎಗ್ರಿಸೋದು, ಆ ಥರ ಅಷ್ಟೇ. ಇವಾಗ ಗೇಮ್ ಆಡ್ತೀನಿ, ಬರೀ ನೋಡಿ ಏನು ಗೇಮು ಅಂತ.
ಹೈ ಗೈಸ್, ಇವತ್ತು ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ.
ಗೈಸ್, ಎಲ್ರಿಗೂ ಇವತ್ತು ಒಂದು ಗೇಮ್ ಆಡ್ತಾ ಇದ್ದೀನಿ. ಆ ಗೇಮ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಏನಪ್ಪ ಗೇಮು ಅಂತಂದ್ರೆ ಇವತ್ತು ನೋಡಿ ತೋರಿಸ್ತೀನಿ.
ಪ್ಲಾನ್ ಮಾಡಿರೋದು ನಾನು.
ಇಲ್ಲಿ ಬಿದ್ದ ಇವಳೆ ಹೇಳಿ ಕೊಟ್ಟಿದ್ದು ಈ ಥರ ಆಡ್ಸೋಣ ಅಂತ. ಬೆಳಗ್ಗೆ ಮಧ್ಯಾಹ್ನ ಮಕ ತೊಳೆದಿಲ್ಲ ನೋಡಿ, ಹೆಂಗ ಮಕ
ಏ ಮಕ ತೊಳ್ದಿದ್ದೀನಿ, ಎಣ್ಣೆ ಹಾಕೊಂಡಿರೋದು.
ಎಣ್ಣೆ ಹಾಕೊಂಡು ಹಂಗಾಗ್ಬಿಡದ.
ಮಕ
ಗೈಸ್, ಇಲ್ಲಿ ಪಿ ಪಿ ಓದಿದ್ದೀನಿ. ಪಿ ಪಿಯಿಂದ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಏನು ಮಾಡ್ತೀನಮ್ಮ?
ಗೊತ್ತಿಲ್ಲಪ್ಪ.
ಏನು ಮಾಡ್ತೀನಪ್ಪ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಮಾಡ್ತೀನಿ ಹೇಳಪ್ಪ?
ಇವಳು ನೋಡ್ರೆ ಸೊಪ್ಪೋದಳೆ.
ವಾಲಿಬಾಲ್.
ಹಾ, ವಾಲಿಬಾಲ್ ಅಲ್ಲ.
ವಾಲಿಬಾಲ್.
ಈ ಗೇಮ್ ಆಡೋಕ್ಕಿಂತ ಮುಂಚೆ ಎಲ್ಲರೂ 100 100 ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಬೇಕು.
ಹ್ಞೂ.
ನಂದು 2 ರೂಪಾಯಿ.
ಹಾ, 100 100 ರೂಪಾಯಿ ಕೊಡ್ರಿ, ಕೊಡಿ. ನೀನು 100 ರೂಪಾಯಿ ಕೊಡಮ್ಮ ಇಲ್ಲಿಂದ, ನಿನ್ ಕೈಯಾರೆ ಕೊಡಮ್ಮ. ಏಯ್, 2 ರೂಪಾಯಿ ಅಲ್ಲ, 100 ರೂಪಾಯಿ ಕೊಡಿಲ್ಲಿ.
ತೋರ್ಸಿ
ಏ ಕೊಡಪ್ಪ, 100 ರೂಪಾಯಿ ಕೊಡಪ್ಪ ನೀನು.
ನಿಮ್ಮ ಅಪ್ಪ ತಗೊಂಡಿ.
ನಂತ 2 ರೂಪಾಯಿ ಅದು.
ರಿಜಿಸ್ಟ್ರೇಷನ್ ಫೀಸು ಗೆದ್ದವ್ರಿಗೆ ಅಮ್ಮ, ಗೆದ್ದವ್ರಿಗೆ 500 ರೂಪಾಯಿ.
ಓಯ್, ಎಲ್ಲ ರಿಜಿಸ್ಟರ್ ಮಾಡ್ಕೊಂಡ್ರೆ.
ಏನು ಬೇಕಾದ್ರೆ ಮಾಡ್ಕೊಂಬಂದ್ ನೀವು.
ಆ ಆ ಆ
ಹಾ, ಇದೇನಾ ಗೈಸ್ ನಮ್ಮ ಅಪ್ಪನ ರಿಜಿಸ್ಟ್ರೇಷನ್ ಕಾಸು ನಿಂತ ಮರಿ.
ಓಯ್, ನಪ್ಪನ್ ಬಂತು. ಅಪ್ಪ ನಂದು ಸೈಜ್ ಕೊಡಪ್ಪ.
ಏಯ್ ಕೊಡ್ತೀರಾ ಪಾಳ್ದು ಮಗಳದು?
ಇಲ್ಲ.
ಹೋಗಿ ಹೋಗಿ ಕೊಡೋದು ಅಂತ ಹೇಳೋರ್ ತಾನೆ, ಹೋಗುಳು.
ನಾನು ಫೋನ್ ಪೇ.
ಮಾಡು, ಸ್ಕ್ಯಾನರ್ ಮಾಡು, ನನ್ನ ನಂಬರ್ ಮಾಡು, ನನ್ನ ಮುಂದೆನೆ ಮಾಡೆ.
ಆಯ್ತು, ಆಮೇಲೆ ಮಾಡ್ತೀನಿ ಬಿಡು.
ಏಯ್ ಬೇಕಾ ಇಲ್ಲ ಮಾಡಂಗಿರಿ ಮಾಡಷ್ಟು ತಾಯಿ, ಆಚೆ ಹಾಕ್ತೀನಿ ಅಂದ್ರೆ ಆಡ್ತೀನಿ ಗೇಮಿಂದ ಆಚೆ ಇವಾಗ.
ಆಯ್ತು ಇಡಿ.
ಹಾಕು, ಇಡೀ ಪಡೆ ನಂಬರ್ಗೆ ಹಾಕು. ಅಮ್ಮ ನಿನ್ ಕೊಡಮ್ಮ ಇಲ್ಲಿ, ಕೊಡಮ್ಮ ಇಲ್ಲಿ.
ಲೇ ಬೋಲ ಬರ್ಲೆ.
100 ರೂಪಾಯಿ ಕೊಡ್ತೀಯ ಕೊಡೋದು ಬೇಡ ಇವಾಗ, ಎತ್ಕೊಂಬ ಅಷ್ಟೇ. ನೀನು ಮಾಡಿರೋ ಕಾಸು ತಂಬ ಅಷ್ಟೇ. ನಾನು ಅವಾಗ ಅವಾಗ ಕೊಟ್ಟು ಮಾಡಿರೋದು ನೀನು ಏನ್ರ ತಂಬ. ಗೆದ್ದವ್ರಿಗೆ 500 ರೂಪಾಯಿ ನಿಯತ ಕೊಡ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಂಬೋದು ಯಾರಾದ್ರೂ ಗೆಲ್ಲಿ.
ನಿಂತ್ಕೊಡಿ ಫಸ್ಟು.
ನಾನು ಆಡೋದಿಲ್ಲ, ನಾನು ವಿಡಿಯೋ ಮಾಡ್ಕೊಂತೀನಿ. ಏನಪ್ಪ ಗೇಮು ಅಂತಂದ್ರೆ
ತನ್ವಿ ಹೊಡ್ಕೊಂಡು ಹೋಗ್ಬೇಕು 100 ರೂಪಾಯಿ 500.
ಇವಾಗ ತನ್ವಿ ನಿಂಗೆ ನಿಂಗೆ 500 ರೂಪಾಯಿ ಕಣೆ. ಏಯ್ ಹೋಗೋ,
ಎತ್ಕೊಂಡ್ಬಿಡ್ತಾವ, ಎತ್ಕೊಂಡ್ಬಂದಿದ್ದಿ ಕೊಡಿಲಿ.
ಏಯ್ ಅಮ್ಮ
ನಾನು ಕೊಡಲ್ಲ.
ದೇವ್ರಾಣೆ ಕೊಡಪ್ಪ.
ಹೋಗ, ನಿನ್ ರಿಜಿಸ್ಟ್ರೇಷನ್ ಕಾಸು ಕೊಡ್ಲೇಬೇಕು ನೀನು ಅಷ್ಟೇ ಪಟ್ಟಂತ. ಹಾ, ಏನ್ ಹಿಂಗೆ ಅನ್ಬಿಟ್ರೆ ಕೈಯೇ?
ಪಾಪ ದೇವ್ರಾಣಿ ಬೈ ಎತ್ಕೊಂಡ್ಬಂದ್ಬಿಡ್ತ.
ಅದು ಅಪ್ಪನ್ ಪಡ್ಸು.
ಏಯ್ ಯಾಕಯ್ಯ ಕೊಡಯ್ಯ ಇಲ್ಲಿ.
ಏಯ್ ಏಯ್ ಏಯ್, ಕೊಡಿಲಿ.
ಇದಾಗಲಿ ನಂದು.
ಏ ಕೊಡ್ತಿ ಕೊಡಪ್ಪ.
ಗೇಮ್ ರೂಲ್ಸ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಇಷ್ಟು ಬಲೂನ್ ಅವಲ್ಲ, ಒಬ್ಬೊಬ್ರಿಗೂ ಎರಡೆರಡು ಬಲೂನ್ ಕಟ್ತೀನಿ ಕಾಲ್ಗೆ, ಸರಿನಾ? ಇವಾಗ ಅಕ್ಕ ಹಿಂಗೆ ಹಂಗ್ ನೋಡ್ತಾ ಇದ್ದಿ. ಒಬ್ಬೊಬ್ರ ಕಾಲ್ಗೆ ಈ ಎಡಗಾಲ್ಗೊಂದು ಬಲಗಾಲ್ಗೊಂದು ಬಲೂನ್ ಕಟ್ತೀನಿ, ದಾರ ಕಟ್ಬಿಟ್ಟು ಪಿಪಿ ಕಟ್ತೀನಿ ಕಾಲ್ಗೆ.
ಬಲೂನ್ ಅಂದ್ರೆ ಅದಾಗಲ್ಲ, ಪಿಪಿ.
ಆವಾಗ ನೀವು ಎಲ್ಲ ಇವ್ರು ಇಷ್ಟು ಜನ 3 5 ಜನ ಅವರಲ್ಲ, 5 ಜನಕ್ಕೂ ತುಳಿದು ಹೊಡಾಕ್ಬೇಕು. ಯಾರ ಕಾಲ ಲಾಸ್ಟ್ ಬಲೂನ್ ನೋಡ್ಕೊಂತಾವೋ ಅವರೇ ಗೆದ್ದಂಗೆ, ಅವ್ರಿಗೆ 500 ರೂಪಾಯಿ. ಒಂದಾರು ಇರ್ಬೋದು, ಎರಡಾರು ಉಳ್ಸ್ಕೊಂಬೋದು. ನೀನು ಎಲ್ಲಾರ ಕಾಲ ಹೊಡ್ಕೊಂಬರ್ಬೇಕು, ನಿನ್ ಕಾಲ ತಪ್ಪಿಸ್ಕೋಬೇಕು. ನಿನ್ ಕಾಲ ನೀನು ಒಳಗೆ ಬಿಡಂಗಿಲ್ಲ, ಬೇರೆ ಎಲ್ಲಾರ್ದು ಹಿಡ್ಕೊಂಡು ಹಿಡ್ಕೊಂಡು ನೀನು ತುಳ್ಕೊಂಡು ತುಳ್ಕೊಂಡ್ ಬರ್ಬೇಕು ಎಲ್ಲಾರ್ದು. ನೀನು ಉಳ್ಸ್ಕೊಬೇಕು ಹಂಗೆ ಕಾಲಾಗೆ.
ನಂದು ಟಮ್ಮಂದ್ರೆ, ನಂದು ಟಮ್ಮಂದ್ರೆ.
ಶಬ್ಬಾಸ್ ಬೇಟ.
ನಿಂದು ಟಮ್ಮಲ್ಲಿ ಔಟ್ ನೀನು, ಔಟ್ ನೀನು, ಸರಿನಾ? ಯಾರು ಲಾಸ್ಟ್ ವರ್ಗು ಉಳ್ಸ್ಕೊಂತಾರ ಅವ್ರಿಗೆ 500 ರೂಪಾಯಿ ಇದೆ, ಸರಿನಾ? ಅರ್ಥ ಆಯ್ತಾ ಗೇಮ್ ಇವಾಗ?
ಏ ಯಾಕೆ? ಏ ಯಾಕೆ?
ಬಿಡ ಬಿಡ ಹೋಗ್ಲಿ.
ಯಾಕೆ ತನ್ವಿ? ಥೂ ನಿನ್ನ, ಥೂ ನಿನ್ನ, ಥೂ ಕಸ್ರೆ ಹುಡುಗಿ ಅಪ್ಪ ಅಲ್ಲ.
ಬಿಡ ಬಿಡ ಕಿತ್ಬೇಡ.
ಇದನ್ನೆಲ್ಲ ಹಾಕ್ಬಿಡ.
ಚೀಲ ತಗೊಡ.
ಹೇಳ್ಬೇಕಲ್ವೇ?
ಯಾಕೆ
ಆ ಹುಚ್ಚೆ ಕಿತ್ಕೊಂಬಿಟ್ಟ, ಹೇಳಿಲ್ಲ ಅದು.
ಹೇಗೆ ನಿಂಗೆ ಗುಚ್ಚಕೊಂಡು ಚಿಕ್ಕ ಹುಡುಗಿನೇ ನೀನು?
ಬಿಡ್ತಾಳೀಗ.
ಲೇ ನೀನ್ ಚಿಕ್ಕ ಹುಡುಗಿನೇ ತನ್ವಿ ನೀನು. ಥೂ ಯಪ್ಪ ಅಲ್ಲಿದ್ದ
ಅಯ್ಯೋ, ಹೇಳ್ಬೇಕಲ್ವೇನೆ ಹೋಯ್ತೀನಿ ಅಂತ.
ಏ ಪೆನಾಯಿಲಾಗೆ ಫಸ್ಟಲ್ಲಿ ತನ್ವಿ ಹೇಳ್ಬೇಕು ತಾನೆ ಫಸ್ಟೇನೆ. ಏನಾಯ್ತು ನಿಂಗೆ? ಭಯ ಆಯ್ತಾ? ಅರ್ಜೆಂಟ್ ಆಗ್ಬಿಟ್ಟಿತ್ತಾ?
ಭಯ ಅಲ್ಲ, ಹುಚ್ಚೆ ಕಿತ್ಕೊಂಬಿಟ್ಟ.
ಅರ್ಜೆಂಟ್ ಆಗಿದ್ದು ಹೇಳ್ಬೇಕು,
ಚಡ್ಡಿ ತಗೊಂಡ ತನ್ವಿ ಹೋಗಿ ಚಡ್ಡಿ
ತನು
ಹೇಳ್ಬೇಕು ತಾನೆ ಮುಂಚೆನೆ ನೀನು ಹೇಳ್ಬೇಕು ತಾನೆ. ಇವಾಗ ದರಿ ಚಡಿ ಸುಮ್ಮಕೊಂಡ ಅವಳಿಗೆ ಬಿಚ್ಚಾಯ್ತನ ಬಿಚ್ಚಕ್ಕೆ ಕಲ್ಚಾಸಿ ಪೀಪಿ ದಾರ ಪೂರ್ತಿ ಎಲ್ಲ ಗಂಜ ಹೊಡ್ಕೊಂಡ್ಬಿಟ್ಲಲ್ಲ ಇವಳು. ಅಲ್ಲ
ಬರವಾ ಇಲ್ಲಿ, ಬಾಯ್ ಬರ್ವಾ, ಬಾಯ್ ಕರ್ತೀನಿ, ಬಾಯ್ ಚಳಿ ಕಚ್ಚಿದ್ದೀನಿ.
ಅಲ್ಲ ಕಲೆ ಇವಳು ಹಿಂದೆ ಅಲ್ಲ ಒಂದೇ ಕ್ಲಾಸ್ ಹೋದಲ್ಲ ನೆಕ್ಸ್ಟ್ ವರ್ಷ ನಿಂತ್ಕೊಂಡ್ ಬಳ್ಳ ಅಂತ ಹೋಗ್ಕೊಂಡ್ಬಿಟ್ಟಲ್ಲ ಇವಳು.
ಅವಳು ಹೇಳಲಿಲ್ಲ, ಯಾದ್ರಕೊಂಡ್ಬಿಟ್ಟಿದ್ರು.
ಹೇಳ್ಬೇಕಾನೆ ತನ್ವಿ. ಅಯ್ಯ ವರ್ಷ ಫಸ್ಟಲ್ಲಿ ಗೈಸ್ ಇವಳು ಯಾರಿಗೂ ತನ್ವಿ ಎದ್ರಕೊಂಡ್ಬಿಟ್ಟು ಅವಳು ಎದ್ರಕೊಂಡಿಲ್ಲ, ಅರ್ಜೆಂಟ್ ಆಗ್ಬಿಡೋದು ಹೇಳಿಲ್ಲ ಅವಳು ಪಾಪ.
ಹುಚ್ಚೆ ಕಿತ್ಕೊಂಬಿಟ್ಟ.
ಅವಳಿಂದ ಸುಮ್ಮನೆ ನಿಂತವಳೆ. ಕ್ಲೀನ್ ಮಾಡ್ಬಿಟ್ಟು ಆಡ್ತೀನಿ ರೀ ಗೇಮ್. ಗೈಸ್ ಎಲ್ರಿಗೂ ಸಾರಿ ಫಾರ್ the delay. ಅವಳು ಚೇಂಜ್ ಮಾಡಿದಾಯ್ತು ಉಚ್ಚ ಕಡಿದ್ನ. ಇವಾಗ ಗೊತ್ತಾಯ್ತು ಅರ್ಥ? ಹಾ ನೋಡು ಇದೇ ಎಂಡಿಂಗು. ಈ ಕಡೆ ಬಿಟ್ಟು ಈ ಕಡೆಗೆ ಹೋಗಂಗಿಲ್ಲ, ರೂಮಳಿಗೆ ಹೋಗಂಗಿಲ್ಲ, ಇಷ್ಟ್ರಾಗೇನೆ. ಹಾ ಇವಾಗ ನೀವು ಸ್ಟಾರ್ಟ್ ಅಂತ ಹೇಳ್ಬೇಕಾರೆ ನಿಂದು ನೀನೇ ತುಳ್ಕೊಳಂಗಿಲ್ಲ, ನಿಂದಿನ್ನು ಪ್ರೊಟೆಕ್ಷನ್ ಮಾಡ್ಕೊಂಡು ಇವು ಬೇರೆ ಥರ ತುಳಿಬೇಕು. ಯಾರು ಕೊನೆವರೆಗೂ ಉಳ್ಸ್ಕೊಂತಾರೋ, ಒಂದಾರು ಉಳ್ಸ್ಕೊಂಬಾರ್ದು, ಎರಡಾರು ಉಳ್ಸ್ಕೊಂಬೋದು, ಯಾರು ಕಾಲ ಕೊನೆವರೆಗೂ ಉಳ್ಸ್ಕೊಂತಾರೋ ಅವ್ರಿಗೆ 500 ರೂಪಾಯಿ ನಿಜವಾಗ್ಲೂ. ನೀವೇನಾದ್ರೂ ಮಾಡ್ಕೊಳ್ರಿ, ಸರಿನಾ? ಸ್ಟಾರ್ಟ್ ಮಾಡ್ಲಾ? ಅರ್ಥ ಆಯ್ತಾನೆ ನಾನು ಹೇಳಿದೆ ಹೆಂಗೆ ಅಂತ?
ಹ್ಞೂ, ಅಮ್ಮ ನನಗೆ.
ಅರ್ಥ ಆಯ್ತಾ? ರೆಡಿ? ಹಾ 3 ಸ್ಟಾರ್ಟ್.
ಲೇ ಬರಲೇ
ನಿಂದು ಆಯ್ತಲ್ಲಮ್ಮ, ಕೊಡಕಮ್ಮ ನೀನು ಇವ್ರದು
ತುಳಿ, ನೀರ್ ತುಳಿ, ನೀರ್ ತುಳಿ, ಸಾಯ್ತದ.
ತುಳ್ದಾಕೆ.
ಏ, ಕರೆ ಮಾಡ್ಕೊತಾರೆ.
ಔಟ್ ಬರ ನೀನು, ಔಟ್ ಬರ, ಔಟ್ ಬರ ರವೀಶ, ಔಟ್ ಬರ ನೀನು. ಅವಳು ಅವಳ್ದು ಅಲ್ಲೋಡ ತನ್ವಿ, ತುಳಿ ತುಳಿ ತನ್ವಿ, ತುಳಿ ತುಳಿ ತನ್ವಿ ನೀನು. ಏ ತನ್ವಿ ತುಳಿ ನೀನು.
ನೀರ್ ತುಳಿ, ಕಾಯ್ತು, ತುಳಿ ತುಳಿ
ತಾಯಿ ತುಳ್ದಾಕೆ ತುಳ್ದಾಕೆ ತುಳಿ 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 ತುಳಿ
ತುಳಿ ತುಳಿ ತುಳಿ
ತುಳಿ
ತುಳಿ ತುಳಿ ತುಳಿ.
ತುಳಿಯೇ.
ಇವಾಗ ಕೊನೆಗೆ ಅಪ್ಪ ಮಗಳ ಜಿದ್ದ ಜಿದ್ದಿ ಯಾರು ಗೆಲ್ತಾರ ನೋಡೋಣ. ಸೈಡ್ ಬರ ತನ್ವಿ, ಸೈಡ್ ಬರೇ. ಕಟ್ಕೊಳಪ್ಪ ಕಟ್ಕೊಳಪ್ಪ ಕಟ್ಕೊಳಪ್ಪ, ವಾಪಸ್ ಕಟ್ಕೊಳಪ್ಪ. ತಾಯಿ ಹತ್ರ ಎರಡವೇ, ಅಪ್ಪನ ಹತ್ರ ಒಂದೇ ಒಂದದೇ. ಹೇ ಅಷ್ಟು ಬರವ ನಿಂಗೆ ಮಂಗಮ್ಮ ಥೂ.
ಹಿಂದಿಂದ ಟಪ್ ಟಪ್ ಅನಿಸ್ತದ ನೀನು ಮಾಡ್ತಿದ್ದೀನಿ ನಿಂಗೆ.
500 ರೂಪಾಯಿ ಕೊಡ್ತಿದ್ದೆ, ಹೋಗು ನಂಗೆ ಅಷ್ಟೇ ಬಿಡು, ಮುಗಿತೀನ.
ಏ ಮರಿ ಕೊಡ್ಬೇಡ ಅವ್ರಿಗೆ.
ಯಾಕೆ ಕೊಡಲ್ಲ? ಇವಾಗ ಸ್ಟಾರ್ಟು. ಇಲ್ಲ ಸುಮ್ಮನೆ ಗಲಾಟೆ ಮಾಡ್ಬಿಡಿ, ಗಲಾಟೆ ಮಾಡ್ಬಿಡ್ರಿ. ಅಪ್ಪ ಮಗಳು ಇವಾಗ ಫೈಟಿಂಗು. ಹಾ ಹಿಡ್ಕೊಳಪ್ಪ, ಕೈಗೆ ಹಿಡ್ಕೊಳಪ್ಪ, ಹಿಡ್ಕೊಂಡು ತುಳ್ಬಿಡಪ್ಪ. ಹಾ ಕೊನೆ ಸುತ್ತು ಎಲ್ಲ ಕಿತ್ಕೊಂಡ್ ಪತ್ಕೊಂಡಾದ್ಮೇಲೆ ಅಪ್ಪ ಮಗಳ ಕೊನೆ ಸುತ್ತು ಜಿದ್ದ ಜಿದ್ದಿ. ಹಾ ತನ್ವಿ ಸ್ಟಾರ್ಟ್ ಹೇಳೆ, ರೆಡಿ ಸ್ಟಡಿ ಸ್ಟಾರ್ಟ್ ಹೇಳೆ. ಹಾ ಸ್ಟಾರ್ಟ್. ಹಾ ಅಮ್ಮ ನೀನ್ ಹೆಲ್ಪ್ ಮಾಡಮ್ಮ ಅಪ್ಪಂಗ್ ಬೇಕಾರೆ, ತಾಯಿ ಹೊಡಕಮ್ಮ ತಾಯಿವ ಒಂದ್ ಚಾನ್ಸು.
ಹ್ಞೂ ಇಲ್ಲ ಅವು ಬಂದು.
ನಾನ್ ಹೋಗಲ್ಲ, ನಾನ್ ಹೋಗಲ್ಲ.
You very chalak bro. Ah, more chalak.
ಹೋಯ್ತು ಹೋಯ್ತು ಹೋಯ್ತು. Guys final round interesting match. ಇಬ್ರದ್ದು ಒಂದೊಂದು, ಇಬ್ರದ್ದು. ಅಯ್ಯೋ ಇರ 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 ಇರು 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 ಇರು.
Nails, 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 nails.
ಇವಾಗ ಲಾಸ್ಟ್ ರೌಂಡು, ಇನ್ನೊಂದ್ಸಲ ಕಿತ್ತಾಗಂಗಿಲ್ಲ ಹೇಳ್ತಾ ಇದೀನಿ. ಇವಾಗ ಕಾಲ್ಸ್ಕೊಂಡ್ ಬಿದ್ರು ಹೊಡೆದಾಕ್ಬೋದು ಹೇಳ್ತಾ ಇದೀನಿ. ದಾರ ಖಾಲಿ ಇರಬೇಕು ಅಂತೇನಿಲ್ಲ, ಅಲ್ಲೇ ಮೂರು ಸಲ ಬಿಸ್ಕೊಂಡಿದ್ದೀರಾ. Ready on your mark. ಹಾ ಹಾ ಗೋ. ಹಾ ಆಡ್ರಿ.
ಕಬಡ್ಡಿ ಕಬಡ್ಡಿ.
ಹಾ
ನಿಂತ್ಕಾಕವ ನೀನು.
ಯಾರು ಗೆಲ್ತಾರ ನೋಡೋಣ, ಜಾಸ್ತಿ ವೇಟ್ ಮಾಡ್ಸಂಗಿಲ್ಲ. ಯಾರು ಡಮ್ಮಸ್ತಾರ ನೋಡೋಣ. ಅಯ್ಯೋ
ಇಟ್ಕೊಳಪ್ಪ ಇಟ್ಕೊಳಪ್ಪ, ಮ್ಯಾನ್ ಹ್ಯಾಂಡ್ಲಿಂಗ್, ಮ್ಯಾನ್ ಹ್ಯಾಂಡ್ಲಿಂಗ್ ಅವಳ ಇದೆ. ಯಾಕೆ ವೇಟಿಂಗ್? ಏ ತೋರಪ್ಪ ಗುರು, ಲಾಸ್ಟ್ ಕೈಯಲ್ಲಿ ಹಿಡ್ಕೊಂಬಿಡು. ಅಪ್ಪ ಹಿಡ್ಕೊಳಪ್ಪ, ಹಿಡ್ಕೊಳಪ್ಪ, ಹಿಡ್ಕೊಳಪ್ಪ. ಇಬ್ರು ಕೊಡಲ್ಲ, ಹಾ ಹಿಡ್ಕೊಂಬಿಡ್ರಿ.
ಅಯ್ಯೋ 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 ಆಯ್ತು ಆಯ್ತು, ಹೊಡೆಯಪ್ಪ ಹೊಡೆಯಪ್ಪ. ಅಯ್ಯೋ ಗಾಯ್ಸ್, ಕೊನೆಗೂ ಈ ಗೇಮಲ್ಲಿ ಆಡ್ಸೋದಾಯ್ತು. ಇದ್ರ ಗೆದ್ದಿದ್ದು ನಮ್ಮಪ್ಪ. ನಮ್ಮ ಅಪ್ಪಂಗೆ ಇವಾಗ 501 ರೂಪಾಯಿ ಕೊಡ್ಬೇಕಾಗ್ತದೆ. ಗೆದ್ದಿದ್ದು ಈ ಗೇಮಿನ ಸಂಪೂರ್ಣವಾಗಿ
ಹ್ಞೂ, ಬಂದ್ಬಿಡಿ ನೋಡಿ. ಹ್ಞೂ, ಬಂದ್ಬಿಡಿ ನೋಡಿ.
ಅವಳಿಂದ ಕಾಲಿಗೆ ಮಡಿಕೊಂಡವಳೆ. ಗೈಸ್, ಈ ಗೇಮ್ ಗೆದ್ದಿದ್ದು ಎಲ್ಲರೂ ತಾಯಿ ಚಪ್ಪಳೆ ಹೊಡ್ರಿ, ಚಪ್ಪಳೆ ಹೊಡಿರ ತಾಯಿಗೆ. ಇವಾಗ ಎಷ್ಟು ಕೊಡ್ಬೇಕಾಗ್ತದೆ ತಾಯಿಗೆ? ತಾಯಿಗೆ ಎಷ್ಟು ಕಾಸು ಕೊಡ್ಬೇಕು?
5 ರೂಪಾಯಿ, 500 ರೂಪಾಯಿ.
ಗೈಸ್, ಈ ಗೇಮ್ 500 ರೂಪಾಯಿ ಗೆದ್ದಿದ್ದು. ಹೇಳಿದ್ದೆ ನಿಯತ ಕೊಡ್ತೀನಿ ಅಂತ ನನ್ನ ಕಡೆಯಿಂದ. ಇವಾಗ ಸೋತಿರೋರಿಂದ 501 ರೂಪಾಯಿ ನನ್ನ ತಂಗಿ ಕೊಡ್ಸೋಣ ಗಿಫ್ಟು. ಗಿಫ್ಟ್ ಅಂತೀನಿ, ಬಹುಮಾನ. ತಳಪ ಕೊಟ್ಬಿಡಪ್ಪ. 501 ರೂಪಾಯಿ, 1 ರೂಪಾಯಿಗೆ. ಎದೋಡ್ರಿ ಎದೋಡ್ರಿ ಎದೋಡ್ರಿ, ಅವಾರ್ಡ್ ಕೊಡ್ಬೇಕು ಕೈ ಮುಕ್ಕಂಡಿ.
ಕೊಡಿ ಕೊಡಿ
ಎದಳಪ್ಪ, ನಮ್ಮ ಅಪ್ಪ ನೋಡ್ತಾನೆ ಕೋಟ ನೋಟ ಒರಿಜಿನಲ್ ಕಂಡು ಕೊಡಪ್ಪ. ಓಹೋ, ನೋಡ್ದ ಸೋತಿದ್ರಿಂದ.
ಏಯ್ ಕೊಡು.
ಅಯ್ಯ ಕೊಡಮ್ಮ, ಸೋತಿರೋ ನೀನು ಕೊಡ್ಬೇಕು, ಕೊಡಪ್ಪ. ನೋಡ, ಅವಳಿಂದ ಕಾಲಾಗೆ ಮಾಡ್ಕೊಳ್ಳೋ ಅದಕ್ಕೇನೆ.
ಕೊಡಿ ಕೊಡಿ ಕೊಡಿ.
ಸೋತಿದ್ರಿಂದ ಗೆದ್ದಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳಪ್ಪ.
ಗೆದ್ದಿದ್ದಕ್ಕಾಗಿ ಧನ್ಯವಾದಗಳು.
ಈಗ 1 ರೂಪಾಯಿ ಹೋಗ್ತದ ಕರ್ರಗದೆ.
ತಮಿಳ್ ಬೇಡ ಅಂದೆ, ಕೊಡಲಿ ತಮಿಳ್. ಅದು 500 ರೂಪಾಯಿ ಕೊಡ್ತೀನಿ ನಾಳೆಗೆ. ಬಡ್ಡಿ ಸೇರ್ಸಿ ಕೊಡ್ತೀನಿ, ಕೊಡಲಿ ಬಡ್ಡಿ ಸೇರಿಸಿ.
ಹಾ, ಹ್ಞೂ, ಬೇಡ ಬಿಡು.
ಗೈಸ್, ಈ ಗೇಮ್ ಗೆದ್ದಿದ್ದು ಇವಳೇನೆ. ಇವಳು ಗೊತ್ತಿದ್ದು ಗೆದ್ಬಿಡ್ತೀನಿ, ಅದಕ್ಕೆ ನಾನು ಮೋಸ ಮಾಡ್ಬಿಟ್ಟು ಗೇಮ್ ಮಾಡ್ಸಂಬ ಅಂತ ಅಂದ್ಬಿಟ್ಟು 500 ರೂಪಾಯಿ ಟ್ಯಾಕ್ಸ್ ಹಾಕ್ಸೋದು ನನ್ನ ಕಡೆಯಿಂದ. ಏನಾದ್ರು ಮಾಡ್ಕೊಂಡ್ರಾಗ ಏನು ಮಾಡ್ತೀನಿ ಹೇಳು.
ಏನು ಮಾಡಲ್ಲ, ನಿಂಗೆ ಹಾಕೋದಿಲ್ಲ.
ಗೈಸ್, ಇಲ್ಲ ಅವಳಿಗೆ ಕೊಟ್ಬಿಡ್ತೀನಿ, ಏನಾದ್ರು ಮಾಡ್ಕೊಳ್ಳಿ ಅಂತ. ಹೆಂಗಿತ್ತು ಅಂತ ಕಮೆಂಟ್ ಮಾಡ್ರಿ. ಈ ಥರ ಏನಾದ್ರು ಬೇರೆ ಬೇರೆ ಥರ ಗೇಮ್ಗಳು ಬೇಕು ಅಂತಂದ್ರೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಆಡ್ತೀನಿ, ಚೆನ್ನಾಗಿತ್ತು ಅನ್ಸ್ತದೆ.
ಈಗ ಇವ್ರಿಬ್ರು ಮಾಡು.
ಇವಳಂತ ಎಕ್ಸ್ಟ್ರಾಡಿನರಿ ಸುಯಿ ಅಂತ ಹೊಯ್ಕೊಂಡ್ಬಿಟ್ಟು ಮುಚ್ಚೆನ ಇರ.
ಇವಳು ಚಳ್ಳ ಹೊಡೆದ್ಲು. ಈಗ
ಹೆಂಗಿತ್ತು ಮುಚ್ಚೆ ಕೊಂಡಿದ್ದೀನೋ? ಅರ್ಜೆಂಟ್ ಆಗ್ಬಿಡಿತಾ?
ಹೇಳೋದಲ್ವಾ?
ಹೇಳ್ಬೇಕಾಯ್ತಾನೆ ಮುಂಚೆ ಓದಿದ್ದಲ್ಲ. ನಮ್ಮಮ್ಮ ನಕ್ಕಿ ನಕ್ಕಿ ಸಾಕಾಗೈತಿ ನೋಡಿ. ಏನಾಯ್ತಮ್ಮ ನಿಂಗೆ? ಅಯ್ಯೋ ಅಯ್ಯಯ್ಯೋ, ನಮ್ಮಮ್ಮ ನಮ್ಮಮ್ಮ ನೋಡ್ರಿ. ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಅಲ್ಲ.
ಅಷ್ಟೇನೆ. ಈ ಗೇಮ್ ಹೆಂಗಿದೆ ಅಂತ ಕಮೆಂಟ್ ಮಾಡ್ರಿ. ಬೇರೆ ನೆಕ್ಸ್ಟ್ ಟೈಮು ಬೇರೆ ಚೆನ್ನಾಗಿರೋದು ಆಡಿಸ್ತೀನಿ. ಅದು ಅವ್ನ ಕರೆ ಅವ್ರಿಗೆ ಯಾರು ತಿಂಡಿ ಕೊಡ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳು ಪಾರ್ಟಿಸಿಪೆಂಟ್ಸ್ಗೆ ಹಂಗೆ ಕಳ್ಸಬೇಡ ಪಾಪ. ಅದಕ್ಕಂತ ಇವ್ರು ಬರ್ತಾರೆ ಅಂತಲೇ ಚಾಕ್ಲೇಟ್ ತಗೊಂಬಂದಿದ್ದೆ. Thank you for the participation. ತಗೋ ಆಡಿದ್ಕೆ ತಗೊಳ. ನೀನು ಆಡಿಲ್ಲ ಹಂಗಾರು ನೀನು ಅವನ ಆಡಿಯನ್ಸು ತಗೊಳ್ಳೆ.
ಏ ಇವ್ನ್ಗಾರ ಕಟ್ರಲೇ.
ಬರ್ರಿ, ಟಾಟಾ ಬಾಯ್ ಬಾಯ್. ಅಷ್ಟೇ.
ಆಯ್ತು ಬಾಯ್.
ನೀನಿಲ್ಲ, ನಾಳೆ ಸಿಗೋಣ. ಎಲ್ಲರೂ ಮನೆಗೆ ಹೋಗ್ತೀರಾ? ನೀನು ಇಲ್ಲೇ ಇರ್ತೀನಿ,
ಅವ್ನು ಕರೆ ಬರ್ಕಂಗೆ.
ಟಾಟಾ ಬಾಯ್ ಬಾಯ್.
ಓದಿ. ಹ್ಞೂ, ಬಾಯ್, ಟಾಟಾ ಬಾಯ್ ಬಾಯ್. ಅವ್ನು ಕರ್ಕೊಂಡು ಹೋಗ್ತಾನ. ಅಯ್ಯ ಮಂಗ ಇರಲೇ, ಕರ್ಕೊಂಡು ಅವಳನ್ನ.
ಅವನಿಲ್ಲ, ಎಲ್ಲ ಹೋಗೋಣ.
ಯಾಕೆ ನೀನು?
ಬರ್ತೀರಾ? ಬಾಯ್ ಬಾಯ್. ಇವಳು ನೋಡ್ರಿ, ಚೈಲ್ಡು ಚೈಲ್ಡ್ ಹಿಡ್ದಂಗೆ ಆಡ್ತಾವಳೆ. ಮೊಟ್ಟೆ ಹೊಡ್ಕೊಂಡು ಅಮ್ಮನ ತಲೆ ನೋಡಿ ಡಬ್ಬ ನನಗೆ ಚಾಕದಂಡು ಇಡ್ತಿ.
ಶರ್ಟ್ ಪಟ್.
ಮನೆ ಹೆಂಗ್ ಚುರುಗುಳಿ ತಂದಳ ಮರಿ ಬೈ, ನಿನ್ಗೆ ಮಾಡ್ತೀನಿ.
ಇಟ್ಕೊಂಡ್ ರುಬ್ಬೋಳ್ಗೆ.
ತಾಂಡ್ರ ಪರ್ಕೆನ, ತಾಂಡ್ರ ಪರ್ಕೆನ.
ಏನ್ ಮಗಳ ಕುತ್ಕೊಂಡ್ಬಿಟ್ಟಿದ್ದಿ?
ಹಾ?
ಮಗಳಗೆ.
ಯಪ್ಪ.
ಗೈಸ್, ಇಲ್ಲಿಗೆ ಸಿಗೋಣ, ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ.
Bye bye.
Like ಮಾಡ್ರಿ ಹೇಳಮ್ಮ, ಲೈಕ್.
ತಲೆ ತಿಮ್ಮತ್ತ ತೆಗಿವ. ಟಾಟಾ, ಬಾಯ್ ಬಾಯ್.
ಹ್ಮ್.
ಸರ್ಪ್ರೈಸ್ ಮಾಡ್ರೆ.